ಆತ್ಮೀಯ ವೀಕ್ಷಕರೇ, ಲೋಕದ ಸ್ವರ ಸಂಚಿಕೆ 9ಕ್ಕೆ ತಮಗೆಲ್ಲರಿಗೂ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ, ಇವತ್ತು ನಾನು ನಿಮ್ಮ ಜೊತೆ ಚರ್ಚೆ ಮಾಡ್ತಿರುವಂಥ ವಿಷಯ, ಅಭಿವೃದ್ಧಿಯ ದರ ಏರಿಕೆ ಆದಂತೆ ನಮ್ಮ ಜೀವನದ ದರವು ಇಳಿಕೆಯಾಗುತ್ತಿದೆಯಲ್ಲ ಏಕೆ ಎನ್ನುವುದು. ಆತ್ಮೀಯರೇ, ಮನುಷ್ಯ ಈ ಬದುಕಿಗೆ ಒಗ್ಗಿಕೊಂಡ ನಂತರದಲ್ಲಿ ಹುಟ್ಟು ಸಾವು ಎನ್ನುವುದು ನಮ್ಮೆಲ್ಲರ ಜೊತೆಯಲ್ಲಿರುವ ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ. ನಾವೆಲ್ಲರೂ ಈ ಲೋಕದಲ್ಲಿ ಸಾಯುತ್ತೇವೆ ಮತ್ತು ಹುಟ್ಟುತ್ತೇವೆ ಅನ್ನುವ ವಿವರ ನಮಗೆಲ್ಲರಿಗೂ ಗೊತ್ತಿದೆ. ಹುಟ್ಟು ಸಂಭ್ರಮವನ್ನು ಸಂಕೇತಿಸಿದರೆ ಸಾವು ದುಃಖವನ್ನು ಸಂಕೇತಿಸುತ್ತದೆ. ಇವೆರಡೂ ಸಹ ಅನಿವಾರ್ಯತೆಯನ್ನು ಸೃಷ್ಟಿಸುವ ನಡುವೆಯಲ್ಲೇ ಮನುಷ್ಯ ಸಾವನ್ನು ಗೆಲ್ಲುವುದಕ್ಕೆ ಅನೇಕ ಪ್ರಯತ್ನ ಮಾಡಿದ್ದಾನೆ. ಕಾಲದಿಂದ ಕಾಲಕ್ಕೆ ವಿಜ್ಞಾನವು ಬೆಳೆದಂತೆ ಸಾವನ್ನು ಮೀರಿ ನಡೆಯಬೇಕಾದ ಅಗತ್ಯತೆಯನ್ನು ಮನುಷ್ಯ ಕಟ್ಟಿಕೊಂಡಿದ್ದಾನೆ. ಅದಕ್ಕಾಗಿ ಅವನು ಸಂಶೋಧನೆ ಮಾಡಿದ್ದಾನೆ, ನೂರಾರು ಕೃತಿಗಳನ್ನು ಓದಿದ್ದಾನೆ, ಶಾಸ್ತ್ರ ಕಲಿತಿದ್ದಾನೆ. ಆದರೆ ಸಾವನ್ನು ಗೆಲ್ಲಲು ಸಾಧ್ಯವಾಗಿಲ್ಲ. ಇದೇ ಸಂದರ್ಭದಲ್ಲಿ ನಾವು ಯೋಚನೆ ಮಾಡಬೇಕಾದ ಮುಖ್ಯ ವಿಚಾರವೆಂದರೆ, ನಮ್ಮ ಪುರಾಣಗಳು, ನಮ್ಮ ಪರಂಪರೆಗಳು ಮನುಷ್ಯ ಬದುಕುತ್ತಿದ್ದ ಜೀವಿತ ಅವಧಿಯನ್ನು ಗುರುತಿಸುತ್ತದೆ. ಹಿಂದೆಲ್ಲ ಋಷಿಮುನಿಗಳು 600-700 ವರ್ಷಗಳ ಕಾಲ ಬದುಕಿದ್ದರು ಎಂಬುದನ್ನು ನಾವು ಪುರಾಣಗಳಲ್ಲಿ ತಿಳಿದಿದ್ದೇವೆ. ಚರಿತ್ರೆಯ ವಿವರಣೆಯೊಳಗೂ ನಮಗೆ ಮನುಷ್ಯನ ಬದುಕಿನ ವಿವರಣೆಗಳಿವೆ. ಅಲ್ಲಿಯೂ ಅವನು 100ಕ್ಕಿಂತ ಹೆಚ್ಚು ವರ್ಷ ಬದುಕಿದ್ದ ಎನ್ನುವ ಮಾಹಿತಿ ಸಿಗುತ್ತದೆ. ಅಲ್ಲಿವರೆಗೆ ಯಾಕೆ ಹೋಗುವುದು? ನಮ್ಮ ಅಜ್ಜ ಅಜ್ಜಿಯಂದಿರ ವಿಷಯಕ್ಕೆ ಬಂದರೆ ನಮ್ಮ ಹಿರಿಕರೆಲ್ಲರೂ 100 ವರ್ಷಕ್ಕಿಂತ ಹೆಚ್ಚು ದಿನಗಳು ಬದುಕಿದ್ದರು. ಆದರೆ ಇವತ್ತು ನಾವೆಲ್ಲರೂ 40 ವರ್ಷಕ್ಕೆ ಸಾವು ಕಾಣುತ್ತಿದ್ದೇವೆ. 60 ವರ್ಷ ಬದುಕಿದರೆ ಅದು ಹೆಚ್ಚು ಎನ್ನುವ ಭಾವ ನಮ್ಮೊಳಗಿದೆ. ಹೀಗಾಗಿ ಮನುಷ್ಯ ತನ್ನ ಸಾವಿನ ಬಾಗಿಲಲ್ಲಿ ನಿಂತಿದ್ದು ಏಕೆ ಎನ್ನುವುದನ್ನು ನಾವು ಯೋಚಿಸಬೇಕಾದ ಅಗತ್ಯತೆ ಇದೆ. ನಮಗೆಲ್ಲರಿಗೂ ಗೊತ್ತಿದೆ, ನಾವು ಮನುಷ್ಯರು ಸಾಯುತ್ತೇವೆ, ಬದುಕುತ್ತೇವೆ. ಆದರೆ ನಾವು ಬದುಕಿನ ದರವನ್ನು ಹೆಚ್ಚಿಸಿಕೊಳ್ಳಬೇಕಾಗಿದ್ದು ಅಗತ್ಯವಿದೆ. ಬಾನಿಗೆ ಕಟ್ಟಡ ನಿಲ್ಲಿಸಿದ್ದೇವೆ, ಆಕಾಶಕ್ಕೆ ರಾಕೆಟ್ ಕಳಿಸಿದ್ದೇವೆ, ಗಗನಯಾನ ಮಾಡಿದ್ದೇವೆ, ನಮ್ಮ ಬಟ್ಟೆಗಳನ್ನು ವಿನ್ಯಾಸ ಮಾಡಿಕೊಂಡಿದ್ದೇವೆ. ವಿಭಿನ್ನವಾದ ಯೋಚನೆಗಳನ್ನು ನಾವು ಈ ಸಮಾಜದಲ್ಲಿ ಕಟ್ಟಿಕೊಂಡರೂ ಬದುಕಿನ ದರವನ್ನು ಹೆಚ್ಚಿಸಿಕೊಳ್ಳಲಿಕ್ಕೆ ನಾವ್ಯಾರು ಯೋಚಿಸಲೇ ಇಲ್ಲ. ನಮ್ಮ ಅಭಿವೃದ್ಧಿ ಎನ್ನುವ ಪರಿಕಲ್ಪನೆಗಳೆಲ್ಲವೂ ನಮ್ಮ ಬದುಕಿನ ದರವನ್ನು ಅತ್ಯಂತ ಕೆಳಸ್ತರಕ್ಕೆ ತಂದಿಟ್ಟಿದೆ. ನೀವು, ನಾವು, ನೀವೆಲ್ಲರೂ ಗಮನಿಸುವಂಥ ಪ್ರಮುಖವಾದ ಒಂದು ವಿಚಾರ, ನಾವೆಲ್ಲರೂ ಪ್ರಕೃತಿದತ್ತವಾಗಿ ಬದುಕುತ್ತಿದ್ದೆವು. ಅಂದರೆ ನಮ್ಮ ಮನೆ, ನಮ್ಮ ಗುಡಿಸಲು ಎನ್ನುವುದು ಅದು ನಮಗೆ ಬದುಕಿಗೆ ಬೇಕು. ಅದರೊಳಗೆ ನಮ್ಮ ಕುಟುಂಬವಿದೆ, ನಾವು ಇದ್ದೇವೆ. ಪಕ್ಷಿಗಳು, ಪ್ರಾಣಿಗಳು ಪ್ರತಿಯೊಂದು ಅವರವರ ಮನೆ ಮಾಡಿಕೊಂಡಿವೆ, ಗೂಡು ಕಟ್ಟಿಕೊಂಡಿವೆ. ಅದು ಪ್ರಕೃತಿಯ ಒಳಗಡೆಯೇ. ಆದರೆ ಮನುಷ್ಯ ಎನ್ನುವವನು ಹೀಗಿಲ್ಲ. ಹಿಂದೆಲ್ಲ ಅವನು ಬದುಕುತ್ತಿದ್ದ ಬಗೆ ಬೇರೆ ಆಗಿತ್ತು. ಪ್ರಕೃತಿಯಲ್ಲಿ ಸಿಗುವ ಮರ, ಮುಟ್ಟು, ಮಣ್ಣುಗಳಿಂದ ಗೋಡೆ ನಿರ್ಮಿಸಿ, ಮನೆ ಕಟ್ಟಿ, ಸೂರು ನಿಲ್ಲಿಸಿ ಬದುಕು ಮಾಡುತ್ತಿದ್ದ. ಆದರೆ ಯಾವಾಗ ಅವನಿಗೆ ಆಧುನಿಕ ಪ್ರಜ್ಞೆ ತನ್ನ ಮನಸ್ಸಿನೊಳಗೆ ಸಿಕ್ಕಿಬಿಟ್ಟಿತೋ ಆಗ ಅವನ ಮನೆಯ ಕಲ್ಪನೆಗಳು ಬದಲಾಯಿತು. ಸಿಮೆಂಟ್ ಬಳಸಿದ, ಪ್ಲಾಸ್ಟಿಕ್ ಬಳಸಿದ, ಫೈಬರ್ ಬಳಸಿದ, POP ಬಳಸಿದ. ಈ ರೀತಿಯಲ್ಲಿ ಕೆಮಿಕಲ್ ಯುಕ್ತವಾದ ವಸ್ತುಗಳನ್ನು ಬಳಸಿಕೊಂಡು ತನ್ನ ಮನೆಯನ್ನು ನಿರ್ಮಿಸಿದ. ತಾನು ಕೂರುವ ಕುರ್ಚಿ, ತಾನು ಉಣ್ಣುವ ತಟ್ಟೆ, ತಾನು ಲೋಟ ಇತ್ಯಾದಿ ಪಾತ್ರೆ, ಪಗಡ ಎಲ್ಲವೂ ವಿಭಿನ್ನವಾದಂಥ ರಾಸಾಯನಿಕಗಳ ವಸ್ತಾಯಿತು. ತನ್ನ ಮನೆಯ ಮುಂದಿರುವ ಗಾರ್ಡನ್ ಸಹ ಪ್ಲಾಸ್ಟಿಕ್ ಯುಕ್ತವಾಯಿತು. ಹೀಗಾಗಿ ಅವನು ತೆಗೆದುಕೊಳ್ಳುವ ಗಾಳಿ, ಸ್ಪರ್ಶ ಎಲ್ಲವೂ ಪ್ರಕೃತಿಗೆ ವಿರುದ್ಧವಾಗಿದ್ದರಿಂದ ನಮ್ಮ ಜೀವಿತ ಅವಧಿ ಸಹ ನಿಧಾನಕ್ಕೆ ಕೆಳಗೆ ಬೀಳಲು ಸಾಧ್ಯವಾಯಿತು. ಎರಡನೇ ಭಾಗ, ನಾವು ಉಣ್ಣುವ ಆಹಾರ. ನಮಗೆಲ್ಲರಿಗೂ ಆಹಾರ ಎನ್ನುವುದು ಪ್ರಕೃತಿ ನೀಡಿದ್ದು. ಅದು ಮನುಷ್ಯ ವಿಕಾಸದ ಜೊತೆಯಲ್ಲೇ ಆಹಾರದ ವಿಕಾಸವಾಗುತ್ತಾ ಬಂದಿದೆ. ಮೊದಲು ಗೆಡ್ಡೆ, ಗೆಣಸು, ಮಾಂಸ ತಿನ್ನುತ್ತಿದ್ದವನು ಬೇಯಿಸಿಕೊಂಡು ತಿನ್ನಲಾರಂಭಿಸಿದ. ನಂತರದಲ್ಲಿ ಮನುಷ್ಯ ತನ್ನ ಕಾಲಮಾನದೊಳಗಡೆ ಮಳೆಗಾಲ, ಬೇಸಿಗೆಕಾಲ, ಚಳಿಗಾಲ ಎಂಬಂತೆ ಕಾಲ ಕಾಲಕ್ಕೆ ತಕ್ಕಂತೆ ಬೇಕಾದ ಆಹಾರವನ್ನು ಉಣ್ಣುವ ತಿನ್ನುವ ಕಡೆಗೆ ಯೋಚನೆ ಮಾಡಿದ. ಇವೆಲ್ಲವೂ ಪ್ರಕೃತಿ ಸಹಜವಾದ ನಾರು, ಬೇರು, ತರಕಾರಿ, ಮಾಂಸ, ಮೊಟ್ಟೆ ಇವುಗಳ ಆಲೋಚನೆ ಒಳಗಡೆಯೇ ಉಣ್ಣುವುದನ್ನು ನಾವು ಕಲಿತಿದ್ದೆವು. ಅದು ಬೆಂಕಿಯಲ್ಲಿ ಬೇಯಿಸುವುದಿತ್ತು, ಕೆಂಡದಲ್ಲಿ ಸುಡುವುದಿತ್ತು. ಆದರೆ ಇವತ್ತು ಆ ಯೋಚನೆಯನ್ನು ಬದಲಿಸಿದ್ದೇವೆ. ನಮ್ಮ ಮನೆಯಲ್ಲಿರುವ ಅಡುಗೆ ಮನೆಗಳೇ ಮಾಯವಾಗುತ್ತಿದೆ. ಹೋಟೆಲ್ಗಳಿಂದ ನಮಗೆ ಬೇಕಾದನ್ನು ತಂದು ತಿನ್ನುತ್ತಿದ್ದೇವೆ. ಈ ರೀತಿಯ ಆಹಾರದ ವಿವೇಚನ ಕ್ರಮಗಳು ನಮ್ಮ ದೇಹವನ್ನು ಸೇರಿಕೊಂಡು ನಮ್ಮ ಹಾರ್ಮೋನುಗಳನ್ನು ವ್ಯತ್ಯಾಸ ಮಾಡುತ್ತಿದೆ. ಈ ಬಗೆಯ ಚಿಂತನೆಯೇ ನಮ್ಮ ಬದುಕಿನ ದರವನ್ನು ಅತ್ಯಂತ ಕೆಳಸ್ತರಕ್ಕೆ ಇಳಿಸುವ ಕೆಲಸವನ್ನು ಮಾಡುತ್ತಿದೆ. ಇದೇ ನೆಲೆಯಲ್ಲಿ ನಮ್ಮ ಬದುಕಿನ ವಿನ್ಯಾಸದ ಮಾದರಿಗಳು. ನಾವೆಲ್ಲರೂ ಬದುಕುತ್ತಿರುವ ಪರಿಸರದಲ್ಲಿ ನಾವು ದುಡಿಯುತ್ತಿದ್ದೇವೆ. ಈ ದುಡಿಯುವಿಕೆಯ ಒತ್ತಡಗಳು ನಮ್ಮೊಳಗಿವೆ. ಯಾವಾಗ ದುಡಿಯಬೇಕು, ಎಷ್ಟು ಗಂಟೆ ದುಡಿಯಬೇಕು ಎನ್ನುವ ವಿವೇಚನೆ ನಮ್ಮಲ್ಲಿಲ್ಲ. ಹಗಲು ರಾತ್ರಿ ವಸ್ತುಗಳನ್ನು ಉತ್ಪಾದನೆ ಮಾಡಬೇಕೆಂಬ ವಿವೇಚನವೇ ನಮ್ಮನ್ನು ರಾತ್ರಿ ಹಗಲು ದುಡಿಯುವಂತೆ ಮಾಡಿದೆ. ಒತ್ತಡ, ಈ ಒತ್ತಡವೇ ಬದುಕಿನ ಬಹುಪಾಲು ದರವನ್ನು, ಬದುಕಿನ ಜೀವಿತ ಅವಧಿಯ ದರವನ್ನು ಅತ್ಯಂತ ಕೆಳಸ್ತರಕ್ಕೆ ತಂದಿಟ್ಟಿದೆ.
ಇವತ್ತು ಹೆಚ್ಚಿನವರು ತಾನು ಸುಂದರವಾಗಿ ಕಾಣಬೇಕೆಂದು, ತನ್ನ ದೇಹ ಅತ್ಯಂತ ಬಲಿಷ್ಠವಾಗಿ ಕಾಣಬೇಕೆಂದು, ಇನ್ನೊಬ್ಬರಿಗೆ ಆಕರ್ಷಿತರಾಗಬೇಕೆಂದು ಜಿಮ್ಗಳಿಗೆ ಹೋಗುತ್ತಿದ್ದಾರೆ. ಅನೇಕ ಪಾನೀಯಗಳನ್ನು, ಪೌಡರ್ಗಳನ್ನು ತಿನ್ನುತ್ತಿದ್ದಾರೆ. ಇದು ತನ್ನ ದೇಹದಲ್ಲಿರುವ ವ್ಯವಸ್ಥೆಯನ್ನು ಅಸ್ತವ್ಯಸ್ತಗೊಳಿಸಿದೆ. ಇದರಿಂದಾಗಿ ನಮ್ಮ ಜೀವಿತ ಅವಧಿಯ ದರ ಅತ್ಯಂತ ಕೆಳಗೆ ಬೀಳುತ್ತಿದೆ. ಇತ್ತೀಚೆಗೆ ಕೆಲವು ವಿಜ್ಞಾನಿಗಳು ಒಂದು ಸಂಶೋಧನೆ ನಡೆಸಿದರು. ಯುವಕರೆಲ್ಲ ಸಾವಿಗೆ ಒಳಗಾಗುತ್ತಿರುವುದು ಏಕೆ ಎನ್ನುವುದನ್ನು ಪ್ರಶ್ನೆ ಮಾಡಿದಂಥ ವಿಜ್ಞಾನಿಗಳು ಅದರ ಬಗೆಗೆ ಯೋಚನೆ ಮಾಡಿದರು. ಆಗ ವಿಜ್ಞಾನಿಗಳು ಹೇಳಿದ ಒಂದು ಸತ್ಯ ಏನು ಅಂತ ಹೇಳಿದರೆ, ಯುವಕರೆಲ್ಲರೂ ತಮ್ಮ ವೈಯಕ್ತಿಕವಾಗಿ ಅನೇಕ ಉದ್ರೇಕದ ಮಾತ್ರೆಗಳನ್ನು ತೆಗೆದುಕೊಂಡು ತಾವು ಸುಖಿಸುವ ಕೆಲಸವನ್ನು ಮಾಡುತ್ತಿದ್ದಾರೆ. ಈ ಮಾತ್ರೆಗಳೆಲ್ಲವೂ ಬದುಕಿನ ನಡುವಿನಲ್ಲಿ ಸೇರಿಕೊಂಡು ಇವತ್ತು ಸಾವಿಗೆ ಒಳಗಾಗುತ್ತಿದ್ದೇವೆ ಎನ್ನುವ ವಿಚಾರವನ್ನು ವಿಜ್ಞಾನಿಗಳು ಹೇಳಿದರು. ಹೀಗಾಗಿ ಇದನ್ನು ಅರ್ಥ ಮಾಡಿಕೊಳ್ಬೇಕಾಗಿದ್ದೇನು ಅಂತ ಹೇಳಿದರೆ, ನಾವು ಬದುಕುತ್ತಿರುವ ಮನೆ, ನಾವು ಉಣ್ಣುತ್ತಿರುವ ಪರಿಸರ, ನಾವು ಬದುಕುತ್ತಿರುವ ವ್ಯವಸ್ಥೆ, ನಮ್ಮ ಜೀವನ ವಿಧಾನ, ಇವುಗಳೆಲ್ಲವೂ ಆಧುನಿಕತೆಯ ಪರಿಸರದೊಳಗೆ ಸೇರಿಕೊಂಡಿದೆ. ಆದರೆ ಇದೇ ನಮ್ಮ ಬದುಕಿನ ವಿನ್ಯಾಸವನ್ನು ಅತ್ಯಂತ ಮಹತ್ವದ್ದು ಎಂದು ಪರಿಭಾವಿಸುತ್ತದೆ. ಆದರೆ ಅದಷ್ಟೇ ಅಲ್ಲ, ನಮ್ಮ ಬದುಕಿನ ದರವನ್ನು, ಜೀವಿತಾವಧಿಯನ್ನು ಅತ್ಯಂತ ಕನಿಷ್ಠ ಮಟ್ಟಕ್ಕೆ ತಂದಿಟ್ಟಿದೆ. ಹಾಗಾಗಿ ನಾವು ಯೋಚಿಸಬೇಕಾಗಿದ್ದೇನೆಂದರೆ, ನಾವು 100 ವರ್ಷ ಅಲ್ಲ, 60 ವರ್ಷ ಬದುಕುವಂತೆ ಮಾಡುವ ಮನೋಭೂಮಿಕೆ ನಮ್ಮೊಳಗೆ ರೂಪುಗೊಳ್ಳಬೇಕು. ನಾವು ಪ್ರಕೃತಿಯ ಕಡೆಗೆ ನಡೆಯಬೇಕು ಮತ್ತು ನಮ್ಮ ಪರಂಪರಾಗತವಾದ ಜೀವನ ಶೈಲಿಯನ್ನು ನಾವು ಒಪ್ಪಿಕೊಳ್ಳಬೇಕು. ಆಗ ಮನುಷ್ಯ ಮನುಷ್ಯನಾಗಿ ಭೂಮಿಯಲ್ಲಿ ಉಳಿಯುತ್ತಾನೆ ಎನ್ನುವುದು ನನ್ನ ಮಾತು.